ಪಬ್ಲಿಕ್ TV Ranganath ಅವ್ರ ಬಗ್ಗೆ ನನಗೆ ಬಹಳ ಪ್ರೀತಿ ಬೇರೆ ಕಾರಣಕ್ಕೆ. ಅಂದರೆ ಅವರು ಮೈಸೂರಿಗರು, ಮೈಸೂರಿನಿಂದ ಬಹಳ ಕಷ್ಟಪಟ್ಟು ಮೇಲಕ್ಕೆ ಹೋದಂಥವರು. ಪಬ್ಲಿಕ್ ಟಿವಿಯನ್ನು ಅವ್ರು ಮಾಡಿದಾಗ ಸಂತೋಷಪಟ್ಟವರಲ್ಲಿ ನಾನು ಒಬ್ಬ ಶ್ರೀ ಸಾಮಾನ್ಯ. ನಾನು ಅದು ಕಾಂಟ್ರಿಬ್ಯೂಷನ್ ಏನಿಲ್ಲ ನಾನು, ಆದರೆ ನಮ್ಮ ನೈತಿಕ ಒಂದು ಬೆಂಬಲ ನಮ್ಮವರು ಮಾಡಿದ್ದಾರೆ. ಪಬ್ಲಿಕ್ TV ನಿಮ್ಮದು ಕಣ್ರಿ ಅಂತ ಅವ್ರು ಹೇಳಿದಾಗ ಸಂತೋಷಪಟ್ಟೆ. ಸಾವಿರಾರು ಟಿವಿಗಳಿದ್ದಾವೆ, ಆದರೆ ಒಬ್ಬ ಒಳ್ಳೆಯ ಜರ್ನಲಿಸ್ಟು ಎಲ್ಲವನ್ನು ತೂಕ ಹಾಕಿ ನೋಡ್ತಾರೆ ಅಥವಾ ಎಲ್ಲವನ್ನೂ ಕೂಡ ವಿವೇಕ ವಿವೇಚನೆಯಿಂದ ನೋಡಿ ಮಾತಾಡ್ತಾರೆ. ಪಬ್ಲಿಕ್ TV Ranganath ಅವರೇ, ನೀವು ಯಾವತ್ತಾದ್ರೂ ಈ ಒಂದು ವಿಚಾರವಾಗಿ ನಮ್ಮಂಥವ್ರನ್ನ ಯಾರನ್ನ ಕರೆದು ಯಾಕ್ರಿ ಹಿಂಗೆ ಮಾತಾಡ್ತಾ ಇದ್ದಾರೆ, ಏನಿದೆ ನಿಮ್ಮ ಹತ್ರ ಡಾಕ್ಯುಮೆಂಟ್ ಅಂತ ಕೇಳಿದ್ದೀರಾ? ನೀವು ಯಾವತ್ತೂ ಯಾರನ್ನೂ ಕೇಳಲಿಲ್ಲ, ಏನನ್ನೂ ನೀವು ಕೇಳಲಿಕ್ಕೆ ತಯಾರಿಲ್ಲ, ನಿಮಗೆ ಸಮಯವೂ ಇಲ್ಲ. ಆದರೆ ನಿಮ್ಮ ಬಾಯಿಂದ ಈ ರೀತಿಯಾದಂತಹ ಟೀಕಾ ಪ್ರಹಾರಗಳು ಬಂದುಬಿಟ್ರೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಎಲ್ಲಿಗೆ ಹೋಗ್ಬೇಕು ಹೇಳಿ? ಹೌದು, ಅವರು ರಾಜಕಾರಣಕ್ಕೆ ಬಂದಿರುವಂಥದ್ದು ನಾನೇ ಭಾಳಷ್ಟು ಬಾರಿ ಒಳಗಡೆ ಅಂದ್ಕೊಂಡಿದ್ದೇನೆ. ಕೆಲವು ಬಾರಿ ಅವ್ರ ಹತ್ರ ಹೇಳಿದ್ದೀನಿ, persons like you should come to the politics. ಅದರಲ್ಲಿ ತಪ್ಪೇನಿದೆ ಹೇಳಿ? ಅರೆ, ಅಂಥವರೇ ಚೀಫ್ ಮಿನಿಸ್ಟ್ರು ಕೂಡ ಆಗಲಿ, ಈ ಸರ್ಕಾರಕ್ಕೆ ಬೇಕು. ತಳಮಟ್ಟದಿಂದ ಕೆಲಸ ಮಾಡ್ತಾ ಇನ್ನೇನು ಮಾಡ್ಲಿಕ್ಕೆ ಬಂದಿದ್ದಾರೆ ಅವರು? ನಾವಂತೂ 36 ವರ್ಷದಿಂದ ಸೇವೆಯಲ್ಲೇ ಉಳ್ಕೊಂಡು ಒಬ್ಬ ಸೋಷಿಯಲ್ ವರ್ಕರ್ ಆಗಿ ಇಲ್ಲಿ ನಿರ್ಗಮಿಸಿ ಹೋಗ್ತೀವಿ. ಆದರೆ ರಾಜಕಾರಣದಲ್ಲಿ ಸೋಷಿಯಲ್ ವರ್ಕ್ ಮಾಡಲಿಕ್ಕೆ ಬರುವಂಥವ್ರಿಗೆ ಒಂದು ಮೆಟ್ಟಿಲುಗಳು ಸಿಗಲೇಬೇಕಲ್ಲ. ಅವರ ಹೆಜ್ಜೆಗಳನ್ನು ಅವರು ಮೂಡಿಸಿನೇ ಹೋಗಬೇಕು ಮೇಲಕ್ಕೆ. ಅವರು ಇಲ್ಲಿಂದ ಮೇಲಕ್ಕೆ ಹೋಗ್ತಾ ಹೋಗ್ತಾ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಮಿನಿಸ್ಟ್ರ್ ಆಗುವಂಥದ್ದು, ಚೀಫ್ ಮಿನಿಸ್ಟ್ರ್ ಆಗುವಂಥದ್ದು, ಮತ್ತೊಂದು ಆಗುವಂಥದ್ದು, ಮತ್ತೊಂದು ಆಗುವಂಥದ್ದು, ರಾಜ್ಯಪಾಲರಾಗಬೇಕು, ಎಲ್ಲವೂ ಆಗಲಿ ಅಂತ ನಾನು ಹಾರೈಸ್ತೇನೆ. ತಾವು ಕೂಡ ಹಾರೈಸಬೇಕಾಗಿತ್ತು. ಮಾಡಿದ ತಪ್ಪಾದರೂ ಏನಿದೆ ಡಾಕ್ಟರ್ ನಾಗಲಕ್ಷ್ಮಿ ಅವರು ಒಂದು ಆಯೋಗದ ಅಧ್ಯಕ್ಷರಾಗಿರುವಂಥವ್ರು, ಅವ್ರನ್ನ ಕರೆಸಿ ಅವ್ರ ಜೊತೆಲಿ ಒಂದು ಇಂಟರ್ವ್ಯೂ ಆದರೂ ಮಾಡ್ಬೋದಿತ್ತು. ಪ್ರೊಫೆಷ್ನಲ್ ಆಗಿ ಒಬ್ಬರು ಜರ್ನಲಿಸ್ಟ್ ಮಾಡುವಂಥ ಕೆಲಸ. ಆದರೆ ತಾವು 6 ಕೋಟಿ ಜನರ ಮುಂದೆ 3 ನಿಮಿಷದಲ್ಲಿ ಅವರನ್ನು ಬಹಳ ಕೆಟ್ಟದಾಗಿ, ಅವರು ಯಾವುದೋ ಒಂದು ಪಕ್ಷದ ಸಾಧನವಾಗಿ ಕೆಲಸ ಮಾಡ್ತಿದ್ದಾರೆ, ಕಮ್ಯುನಿಸ್ಟುಗಳು, ಕಮ್ಯುನಿಸ್ಟ್ ಇನ್ಸ್ಟ್ರೂಮೆಂಟು, ಕಮ್ಯುನಿಸ್ಟ್ ಒಳಗೆ ಹೋಗಿ ಸೇರ್ಕೊಂಬಿಡಿ, ಇದೆಲ್ಲ ನಿಮ್ಮ ಬಾಯಿಂದ ಈ ರೀತಿಯ ಮಾತುಗಳು ಬರಲಿಕ್ಕೆ ಸಾಧ್ಯನಾ? Where are we living in? We are in democracy. ಪ್ರಜಾಪ್ರಭುತ್ವದಲ್ಲಿ ನಾವಿರುವಂಥವರು ಲೆಫ್ಟಿಸ್ಟ್ಗಳಾದರೆ ಆಗಿರಲಿ ಸರ್, ರೈಟಿಸ್ಟ್ಗಳಾಗಿರಲಿ, ಮಧ್ಯಮ ಮಾರ್ಗಿಗಳಾಗಿರಲಿ, ಈ ಯಾವುದ್ರಲ್ಲೂ ಇಲ್ದಿರುವಂಥವ್ರು ನಮ್ಮಂಥವರೇ ಆಗಿರಲಿ, ಯಾರಾದ್ರೂ ಆಗಿರಲಿ, ಒಳ್ಳೆಯ ಕಾನೂನುಬದ್ಧವಾಗಿ ತಾತ್ವಿಕವಾಗಿ ಬದುಕಲಿಕ್ಕೆ ಈ ಒಂದು ಪ್ರಜಾಪ್ರಭುತ್ವ ಇಲ್ಲಿ ಅವಕಾಶ ಮಾಡಿಕೊಟ್ಟಿರುವಾಗ ನಿಮ್ಮ ಬಾಯಿಂದ ಯಾಕೆ ಈ ರೀತಿಯ ಮಾತುಗಳು ಬರಬೇಕು? ಯಾಕೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಕಾಂಗ್ರೆಸ್ಸನ್ನು ಬಿಟ್ಟು ಹೋಗಿ ಕಮ್ಯುನಿಸ್ಟ್ ಪಾರ್ಟಿ ಸೇರ್ಕೋಬೇಕು? ಕಮ್ಯುನಿಸ್ಟ್ ಪಾರ್ಟಿಯವರು ತಯಾರಿದ್ದಾರೆ ಅವ್ರನ್ನ ಕರ್ಕೊಳ್ಳೋಕ್ಕೆ.
ಅಲ್ಲಿ ಹೆಣ್ಮಕ್ಳು ಕಾಣೆ ಆಗಿದ್ದಾರಲ್ಲ, ಆ ಹೆಣ್ಮಕ್ಳನ್ನ ಕೊಂದವ್ರು ಯಾರು, ಹೇಗೆ ಕಾಣೆ ಆದ್ರು? ಅದೇ ಆಕ್ಚುಲಿ SIT ಮಾಡಿರೋದೇ ಅದ್ರ ಸಲುವಾಗಲ್ವಾ? ಸೊ ಹಾಗಾಗಿ ಅದಕ್ಕೂ ತನಿಖೆ ಸರಿಯಾಗಿ ಆಗಬೇಕಾಗಿದೆ. ಮತ್ತೆ ಧರ್ಮಸ್ಥಳದಲ್ಲಿ ಕಾಣೆ ಆದವರ ಧ್ವನಿ ಎತ್ತದಕ್ಕೇನೆ ನೀವು ಬೇರೆಯವ್ರದ್ದು ಕೇಳಲ್ವಾ, ಇದು ಕೇಳಲ್ವಾ, ಅದು ಕೇಳಲ್ವಾ ಅಂತ ಹೇಳ್ತೀರಲ್ಲ, ನೀವು ಲೆಫ್ಟಿಸ್ಟು ಅಂತ ಹೇಳ್ತಾರೆ. ನಾನ್ ಯಾಕ್ರಿ ಲೆಫ್ಟಿಸ್ಟ್ ಆಗ್ಲಿ? ಒಂದ್ ಹೆಣ್ಣಿಗೆ ಯಾವ್ದು ಲೆಫ್ಟ್ ಇರಲ್ಲ, ಒಂದು ರೈಟ್ ಇರಲ್ಲ. ನೀವು ಕೇಳಿದ್ರೆ ನನ್ ಜಾತಿ, ನನ್ ಮತ, ನನ್ ಧರ್ಮ ಎಲ್ಲ ಹೆಣ್ಣೆ ಅಂತ ಹೇಳ್ತೀನಿ. ಅಲ್ಲಿ ಸತ್ತವ್ರು ಯಾರು? ಹಿಂದೂ ಹೆಣ್ಣು ಮಕ್ಕಳೇ. ಸೊ ಅವ್ರ ಬಗ್ಗೆ ದನಿ ಹತ್ಬಾರ್ದಾ? ಹಾಗಿದ್ರೆ ಹೇಳಿದ ತಕ್ಷಣನೇ ನಾನು ಲೆಫ್ಟಿಸ್ಟ್ ಆಗ್ಬಿಡ್ತೀನ? ನೀವು ಹೇಳ್ಕೋಬಹುದು, ನಾನ್ ಯಾಕ್ರಿ ಲೆಫ್ಟಿಸ್ಟ್ ಆಗ್ಲಿ? ನಾನು ಲೆಫ್ಟಿಸ್ಟು ಅಲ್ಲ, ರೈಟಿಸ್ಟು ಅಲ್ಲ, ನಾನ್ ಬರೀ ಹೆಣ್ಣು ಅಷ್ಟೇ. ಅದು ನಿಮಗೆ ಗೊತ್ತಾಗ್ತಾ ಇದೆ. ಬಟ್ ಆದ್ರೆ ಮಹಿಳಾ ಆಯೋಗದ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಇರುವ ತನ ಧರ್ಮದ ಪರ, ಹೆಣ್ಣಿನ ಪರ ಯಾವಾಗ್ಲೂ ನಡ್ಕೊಳ್ತೀನಿ. ಅದೇ ಮತ್ತೆ ನಾನಿರೋ ಸಂವಿಧಾನಾತ್ಮಕ ಒಂದು ಹುದ್ದೆ. ಇದಕ್ಕೆ ಯಾವ್ದು ಧರ್ಮ ಇಲ್ಲ, ಇದಕ್ಕೆ ಯಾವ್ದು ಜಾತಿ ಇಲ್ಲ, ಇದಕ್ಕೆ ಯಾವ್ದು ಮತ ಇಲ್ಲ, ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಹಾಗಿದ್ರೆ ಬ್ರಾಹ್ಮಣರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗುದಿಲ್ವಾ? ಬೇರೆ ಜಾತಿ ವರ್ಗದಲ್ಲಿ ದಲಿತ ಮಕ್ಕಳ ಮೇಲೆ ಆಗುದಿಲ್ವಾ? ದೌರ್ಜನ್ಯ ಇಲ್ದೇ ಇರುವಂತ ಹೆಣ್ಣು ಮಕ್ಳು ಎಲ್ಲಿದಾರ್ರಿ? ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ? ದೌರ್ಜನ್ಯ ಆದ್ರೆ ಈಗ ನನ್ನ ಹತ್ರನೇ ಎಷ್ಟು ಜನ ಹೆಣ್ಣು ಮಕ್ಕಳು ಬರ್ತಾರೆ, ನಾವ್ ಕೇಳ್ತೀವ ನೀ ಲೆಫ್ಟ್ ನೀ ರೈಟ್ ಅಂತ? ಅದು ಮಾತಾಡೋದಿದ್ಯಲ್ಲ, ಅವ್ರು ಆಕ್ಚುಲಿ ತಿಳ್ಕೋಬೇಕಾಗತ್ತೆ. ಹೆಣ್ಣಿಗೆ ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಯಾವ ಹೆಣ್ಣು ಮೇಲಾದ್ರೂ ಅದು ದೌರ್ಜನ್ಯನೇನೆ. ಇಡೀ ಜಿಲ್ಲೆಯಲ್ಲಿ ಕಾಣೆಯಾದವರ ಸಂಖ್ಯೆಯನ್ನ ಎಲ್ಲಾ ಪೊಲೀಸ್ ಇಲಾಖೆಗಳಿಂದ ತರಿಸ್ಕೊಳ್ತೀನಿ, ವರದಿಯನ್ನ ತರಿಸ್ಕೊಳ್ತೀನಿ, ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ. ಪ್ರತಿ ವರದಿಯನ್ನ ನಾನು ತರಿಸ್ಕೊಳ್ತೀನಿ. ಇದು ನೋಡಿ, ಬಹಳ ವರ್ಷಗಳಿಂದ ಅಲ್ಲಿ ನಡೆದಂತ ಅಸಹಜ ಸಾವು, ಕಾಣೆಯಾದಂತವ್ರನ್ನ ಕೇಳೋದು ತಪ್ಪಿದ್ಯಾ? ಯಾರೇ ಮಾತಾಡಿದ್ರು ಆಯೋಗ ಅವರಿಗೆ ಸೂಕ್ತ ಸಮನ್ಸ್ ಮಾಡ್ತೀವಿ.
ಕಮ್ಯುನಿಸ್ಟ್ ಪಾರ್ಟಿ ಯಾವ ರೀತಿಯಲ್ಲಿ ಲೆಸ್ಸರ್ then Congress party ಅಥವಾ BJP, ಯಾವ ರೀತಿಯಲ್ಲಿ ಕಾಂಗ್ರೆಸ್ನಲ್ಲಿ ಈಕ್ವಾಲಿಟಿ ಇದೆ ಅಂತ ನಾವು ಹೇಳಲಿಕ್ಕೆ ಬರುತ್ತೆ? ಅಥವಾ ರೈಟಿಸ್ಟ್ ಅಂತ ಹೇಳ್ತಿರುವಂತಹ BJPಯಲ್ಲಿ ಒಳ್ಳೆಯ ರಾಜಕಾರಣಿಗಳಿಲ್ವಾ? ಸಾತ್ವಿಕವಾದ ರಾಜಕಾರಣಿಗಳನ್ನ ನಾವು ಪ್ರೀತಿ ಮಾಡ್ತಾ ಇಲ್ವಾ? ಯಾಕೆ ನಮ್ಮ ಬಾಯಿಂದ ಅಪ್ಪಿತಪ್ಪಿಯು ಈ ರೀತಿಯಾದಂತಹ ವಿಚಾರಗಳು ಹೊರಗೆ ಬರ್ತವೆ? ಅದು ಏನೇನೋ ವಿಚಾರಗಳು ಹೇಳುತ್ತೆ. ನಿಮಗೆ ಸಮಸ್ಯೆ ಇರೋದು ಈ ಸಿದ್ಧಾಂತಗಳೆಲ್ಲ ಅಲ್ಲ ಅಂತ ಗೊತ್ತು. ಎಲ್ಲೋ ಯಾರನ್ನೋ ಓಲೈಸುವಂತಹ ಕೆಲಸಗಳನ್ನು ನಾವು ಮಾಡಿಕೂಡ್ದು. ಒಂದು ನಿಷ್ಪಕ್ಷಪಾತವಾದ ತನಿಖೆಗೆ ಒಬ್ಬ ವ್ಯಕ್ತಿ ತನ್ನನ್ನು ತಾನು ಒಡ್ಕೊಳ್ಬೇಕಾಗಿತ್ತು, ಅಥವಾ ಒಡ್ಕೊಳ್ತಾ ಇಲ್ಲ. ನೀವು ಯಾವತ್ತೂ ಅವರನ್ನು ಕೇಳಿದ್ದೀರಾ, ಯಾಕ್ರಿ ನೀವು ನಿಮ್ಮನ್ನು ನೀವು ಒಡ್ಕೊಳ್ತಾ ಇಲ್ಲ?
ಯಾಕೆ ಇಷ್ಟೊಂದು ಪಬ್ಲಿಕ್ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ, ಇದೊಂದು ಷಡ್ಯಂತ್ರ ಯಾವತ್ತಿಂದ ಸ್ಟಾರ್ಟ್ ಆಗಿದೆ? ಒಂದು ಸ್ಕೂಪ್ ಮಾಡುವಂಥದ್ದು, ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮನ್ನು ನಿಮ್ಮ ಪಬ್ಲಿಕ್ ಟಿವಿ ಮೂಲಕ ಮಾಡಿದ್ದಿದ್ರೆ, ಇದು ಯಾವಾಗ ಪ್ರಾರಂಭ ಆಯಿತು? ಇದನ್ನು ಯಾರು ಪ್ರಾರಂಭ ಮಾಡಿದ್ರು ಈ ಷಡ್ಯಂತ್ರಗಳು? ಕೆಲವರು ನಾನು ಮಾಡಿದೆ ಅಂತಾರೆ, ಇನ್ನು ಕೆಲವರು ಇನ್ಯಾರೋ ಮಾಡಿದ್ರು ಅಂತಾರೆ, ಇನ್ನು ಲೆಫ್ಟಿಸ್ಟ್ಗಳು ಮಾಡಿದ್ರು ಅಂತಾರೆ, ಇನ್ಯಾರೋ ಮುಸಲ್ಮಾನರು ಮಾಡಿದ್ರು ಅಂತಾರೆ. ಇದೆಲ್ಲ ಮಾತ. ನಿಜವಾದ ಸಾತ್ವಿಕವಾದ ತಾತ್ವಿಕವಾದಂತಹ ಜರ್ನಲಿಸಮ್ ನನಗೆ ಬೇಕಾಗಿದೆ. ನಮ್ಮ ಪರವಾಗಿ ಮಾತಾಡಲಿಕ್ಕೆ ಇನ್ಯಾರಿದ್ದಾರೆ? ನೀವೆಲ್ಲರೂ ಕೂಡ ಇಷ್ಟೊಂದು ಪೂರ್ವಾಗ್ರಹದಿಂದ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿಬಿಟ್ರೆ, ಒಂದು ರೀತಿಯಾಗಿ ತಾತ್ವಿಕವಾಗಿ ಸಾತ್ವಿಕವಾಗಿ ಹೋರಾಟ ಮಾಡುವಂತಹ ಜನ ಯಾರನ್ನು ಇವತ್ತು ಅವಲಂಬಿಸಬೇಕಾಗುತ್ತೆ? ಇವತ್ತು ಮಾಧ್ಯಮದ ವ್ಯಕ್ತಿಗಳು ಈ ರಾಜ್ಯಕ್ಕೆ ಬೇಕಾಗಿದ್ದಾರೆ. ಈ ರಾಜ್ಯದ ಜನರ ಭಾವನೆಗಳನ್ನು ಇವರಿಗೆ ನ್ಯಾಯ ಕೊಡಿಸುವಂತಹ ವಿಚಾರವನ್ನು ಅಥವಾ ಇದ್ದದ್ದನ್ನು ಇದ್ದ ಹಾಗೆ ಎತ್ತಿ ಹಿಡಿಯುವಂದು ಹೇಳುವಂತಹ ವ್ಯಕ್ತಿಗಳು ಇವತ್ತು ಮಾಧ್ಯಮದಲ್ಲಿ ನಾವು ಹೇಗೆ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಸಾಧ್ಯ? ಇದೆಲ್ಲವನ್ನು ನಾನು ಬದಿಗಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತಾ ಇರುವಂಥದ್ದು, ದಯಮಾಡಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಆಗಲಿ ಅಥವಾ ಅವರಂತಹ ಮಹಿಳೆಯರನ್ನಾಗಲಿ ಯಾವುದೇ ಕಾರಣಕ್ಕೂ ಸಡಿಲವಾಗಿ ಮಾತಾಡಿ ಅವ್ರನ್ನ ಅವಹೇಳನ ಮಾಡುವಂಥ ಕೆಲಸವನ್ನು ಮಾಡಬೇಡಿ, ನೋಯಿಸಬೇಡಿ. ಎಲ್ಲೋ ಒಂದು ಘಟ್ಟದಲ್ಲಿ ಅವರು ಯಾಕೆ ಬೇಕು ಇದೆಲ್ಲ ಉಸಾಬರಿ ಅಂತ ವಾಪಸ್ ಅವರ ಕ್ಷೇತ್ರಕ್ಕೆ ವಾಪಸ್ ಹೋಗ್ಬೋದು, ಒಬ್ಬ ಡಾಕ್ಟ್ರಾಗಿ ಉಳ್ಕೊಳ್ಬೋದು. ಆದರೆ ಒಬ್ಬ ಒಳ್ಳೆಯ ರಾಜಕಾರಣಿಯನ್ನು ನಾವು ಕಳ್ಕೊಳ್ತೀವಿ. ನಮ್ಮ ದೇಶಕ್ಕೆ ಬೇಕಾಗಿರೋದು ಒಬ್ಬ ಒಳ್ಳೆಯ ರಾಜಕಾರಣಿ. ಒಳ್ಳೆಯ ವೈದ್ಯರು ಬೇಕು, ಒಳ್ಳೆಯ ರಾಜಕಾರಣಿಗಳು ಮೊದಲು ಬೇಕು. ಸೇವೆಯಲ್ಲಿ ತೊಡಗಿಸ್ಕೊಳ್ಳುವಂತಹ ವ್ಯಕ್ತಿಗಳನ್ನು ಅವಹೇಳನ ಮಾಡಿ, ಲೇವಡಿ ಮಾಡಿ, ಟೀಕೆ ಮಾಡಿ ಮೂಲೆ ಗುಂಪು ಮಾಡೋದರಿಂದ ನಮಗೆ ಸಿಗೋದಾದರೂ ಏನಿದೆ? ಮತ್ತು ಅದರ ಅವಕಾಶವನ್ನು ಬಳಸ್ಕೊಳ್ಳುವಂಥದ್ದು ಯಾವುದೋ ಇಲಿಗಳು, ಹೆಗ್ಗಣಗಳು, ನರಿಗಳು. ಧೈರ್ಯವಾಗಿ ಒಬ್ಬ ಮಹಿಳೆ ನಿಂತಿದ್ದಾರೆ, ಮಾತಾಡ್ತಾರೆ, ಎಲ್ಲೂ ಬಿಟ್ಕೊಡ್ತಿಲ್ಲ. ನಮ್ಮ ಪರವಾಗಿ ನಿಂತಿದ್ದಾರೆ ಅಂತಲ್ಲ, ಅಥವಾ ನಮ್ಮ ಪರವಾಗಿರಲಿಕ್ಕೆ ನಮ್ಮ ಹಿತಾಸಕ್ತಿಗಳೇನಿದೆ, ನನಗೆ ಬೇಕಾಗಿರೋದು ನ್ಯಾಯವೇ. ಇದ್ರ ಬಗ್ಗೆ ನಿಷ್ಪಕ್ಷಪಾತವಾದ ತನಿಖೆ ನಡೀಲಿ ಅಂತಷ್ಟೇ ನಾನು ಹೇಳ್ತಾ ಇದ್ದೀನಿ. ಬಿಟ್ಟರೆ ಇಲ್ಲಿ ಅವರನ್ನು ಎಲ್ಲೋ ಯಾರನ್ನೋ ತಗೊಂಡೋಗಿ ಗಲ್ಲಿಗೇರಿಸಿ ಅಂತ ಯಾರು ಹೇಳ್ತಿಲ್ಲ. ಹೇಳಿದ್ರೆ ಅವರೂ ಕೂಡ ಆರೋಪಿಗಳ ಸ್ಥಾನದಲ್ಲೇ ನಿಂತ್ಕೊಳ್ಬೇಕಾಗತ್ತೆ. ನಮ್ಮ ಮೇಲೆ ಏನಾದರೂ ಆರೋಪಗಳಿದ್ದರೆ.